ಚೆನ್ನಾಗಿ. ಮನೆ ನೋಡ್ತಾ ಇದ್ದೀವಿ.
ಮಾಡಿಲ್ಲ ಯಾಕೆ ಇನ್ನು? ಎಲ್ಲಿ ಮನೆಯವರು? ಓ, ಇನ್ನು ಮನೆಯವ್ರು ಆಗಿಲ್ಲ ಅಂತ ಬಿಟ್ಬಿಟ್ಟಿರಾ?
ನೋಡಿ, ಇಲ್ಲಿ ಇನ್ನೂ ಒಲೆನೇ ಮಾಡ್ತಾವ್ರೆ, ಒಲೆನೇ.
ಗ್ಯಾಸ್ ಇಲ್ಲೇನೋ?
ಎಲ್ಲಿ?
ಇಲ್ಲ.
ಅಲ್ಲ, ಆಚೆಗೆಲ್ಲ ತಗೊಂಡು ಹೋಗ್ರಲ್ಲ ಅಡುಗೆ ಮಾಡತ್ರ.
ಹ್ಞೂ ಹ್ಞೂ ಆಚೆ ಕಡೆ ಹೋಗಿ, ಹೊರಗಡೆ.
ನಾವು ಬಂದಾಗಿಂದ ಹೊರಗೆ ಕೂತಿದೀವಿ.
ನಾವು ಒಳಗ್ ಬರ್ಲೇ ಇಲ್ಲ ಅವಾಗ.
ಇಂಥವೇ ಚಂದ ಮನೆಗಳು.
ಒಳ್ಳೆ ಮನೆ.
ಓಲ್ಡ್ is gold ಅಂತ.
ಕಡಿತಾರೆ ಕಡೆ ಕಲ್ಲಲ್ಲಿ.
ಇಲ್ಲಪ್ಪ.
ಕಡಿಯಲ್ಲ.
ಏನ್ ಕಡಿತಾನೆ? ಕರೆಂಟ್ ಇಲ್ಲದೆ.
ಈ ಹೊಲಸಿನ ಹಣ್ಣು ಇಡ್ಲಿ ಮಾಡ್ಬೇಕಂದ್ರೆ ಹೊಲಸಿನ ಹಣ್ಣು ಅಕ್ಕಿ ಹಾಕಿ ಕಡಿಯಲ್ಲ?
ಇಲ್ಲ ಇಲ್ಲ.
ಹಾ.
ಇವರು ನಿಮ್ಮ ಕಡೆರೇ, ಎನ್ ಆರ್ ಪುರ, ಎನ್ ಆರ್ ಪುರದವರು. ಹಾಂ.
ನಾಯಿ ಕಾಲಿಗೆ ಕೊಡ್ತೀರ.
ರಂಜಿತಾ, ರಂಜಿತಾ, ತೋಟದ ಹತ್ರ ರೀಲ್ಸ್ ಮಾಡೋಣ ಮಾಡೋಣ ಅಂದು ಇಲ್ಲಿ ಓಕೆ ಆಗಲಿಲ್ಲ.
ಎಲ್ಲಿ ರೀಲ್ಸ್? ನೀವು ಅಲ್ಲಿ ಮಾಡ್ತಿದ್ರಲ್ಲ ರೀಲು.
ಹ್ಞೂ.
ಸರಸ್ವತಕ್ಕ, ನೀವು ರೀಲ್.
ಏ ಗುಂಪಲ್ಲಿ ಗೋವಿಂದ ಅಷ್ಟೇ. ಹಾಂ ಹಾಂ, ಹೋಗೋಣ. ಚಪ್ಪಲಿ ಹಾಕಂತ. ಈಗ ಮ್ಯೂಟ್ ಮಾಡ್ಬೇಕು ನನಗೆ.
ಪರ್ಕೆ ಹಣ್ಣು.
ಅವಾಗ ತಿಂದಿರೋದೇ ಗಟ್ಟಿ ಅವೆಲ್ಲ ಅನ್ಕೋ. ಹಾಂ ಹಾಂ, ಈಗ ಎಲ್ಲದಕ್ಕೂ ದುಡ್ಡು.
ಸೀನಪ್ಪ ಇಲ್ಲೇ ಬರ್ತಾ ಇದ್ರು. ಚೈತ್ರ ಅವರೆಲ್ಲ ಏನು ಕುತ್ಕೊಂಡವ್ರೆ ಅಂದ್ಲು ರಾಜಿ.
ನಾನು ನೋಡಲಿಲ್ಲ.
ಇಂಥ ಬಿಳಿ ಕಲ್ಲು ಹಾಕ್ತಿದ್ವಿ ಮಾತ್ರ
ಹಾಂ ಹಾಂ, ಅಲ್ಲ, ಅದೇ ಹೊಟ್ಟೆ ನೋವು ಬಂದಾಗ. ಹಾಂ, ನಾನು ಮೊಬೈಲ್ ಹಿಡಿದೆ.
ಕೆಪ್ಪ ಕೆಪ್ಪ ಎಲ್ಲಿ ಹೋಗಿದ್ರೆ ಕೊಪ್ಪದಲ್ಲಿ ಭಾರಿ ಮಳೆ ಅಂದಿದ್ದಂತೆ.
ಅಲ್ಲ, ನಾನು ಬರ್ತದಂತ ಮೊಬೈಲ್ ಹಿಡ್ದೆ ಹೋಗಿ ಬರ್ತೀರಂದ್ರು.
ಅವ್ರು ಪಾಪ ಹೋಗ್ಬರ್ತೀರಂದ್ರೆ ಅಮ್ಮ ಆರಾಮದಿದೆ.
ಮದ್ವೆಗೂ ಬಸ್ ಮಾಡ್ಕೊಂಡ್ಬಂದ್ರೆ ಹಿಂಗೆ ನಡಿಬೇಕಲ್ಲ.
ಹಾಂ, ಮತ್ತೆ ಇಲ್ಲೇ ಮದುವೆ ಅಂತ.
ಇಲ್ಲ.
ಹಾಂ.
ಸಾರಿ ಫ್ಲವರ್ ಆಂಟಿ.
ಆಂಟಿ.
ವಯಸ್ಸಾದರೆ ಗಾಡಿ ಬಿಡ್ತಾರೆ.
ಹ್ಞೂ.
ಒಂದ್ 4,000 ಏನೋ ಒಂದ್ ಎರಡು ಒಂದೊಂದು ಗಿಡ ಕಿತ್ ಹೊಡಿಬೋದಿತ್ತು.
ಹಾಂ.
ಕಿತ್ ಹೊಡಿಬೋದಿತ್ತು.
ಎರಡು ಟ್ರಿಪ್ ಹೊಡಿತೀಯ?
ನೀವು
ಮನೆಯಿಂದ ಅಲ್ಲಿಗೆ.
ಹ್ಞೂ.
ಆಲೆ ನಾವು ಬಂದ್ಬಿಡ್ತೀವಿ ಅಲ್ಲಿಗೆ.
ಏನಾರು ಆನೆಗಿನೆ ಬಂದ್ರೆ ಏನ್ ಮಾಡ್ತೀರಾ?
ಹ್ಞೂ.
ಅಲ್ಲ ಕೇಳೋದು.
ಹಾಂ.
ಆನೆ ಬಂತು ಇಮ್ಯಾಜಿನ್, ಕಾಡು ಸ್ವಲ್ಪ ಫಾರೆಸ್ಟ್ ಏರಿಯಾನೇ ಐತೆ.
ಹಾಂ. ಆನೆಗೆ ಡೊಂಕ ಡೊಂಕ ಹೋಗ್ಬೇಕಂತಲ್ಲ.
ಆಡ್ತೀರಾ?
ಹಾಂ.
ಹೆಂಗ್ ಆಡ್ತೀರಾ?
ಅಡ್ಡ ಬಂದ್ರೆ ಹೆಂಗ್ ಹೋಗ್ತೀಯ? ಬೇಲಿ ಡೊಂಕ ಆಗಕ್ಕೆ ಎಲ್ಲ ಐತಿ ಇಲ್ಲಿ.
ಹೆಂಗ್ ಮಾಡ್ಬೇಕು ಅಂತ
ಹಾಂ.
ಅಲ್ಲ ಕಣಮ್ಮ, ಈಗ ಈ ದಾರಿಲೇ ಬಂತು ಅಂತ ಇಟ್ಕೋ, ನಾವ್ ಡೊಂಕ ಓಡಕ್ ಆಗಲ್ಲ, ಈ ಬೇಲಿ ಒಳಗ್ ಓಡಕ್ ಆಗತ್ತ ನಮ್ ಕೈಯಲ್ಲಿ?
ನೇರ ಹೋಗ್ಬಾರ್ದು. ಹಾ, ಅದೇ ಹಂಗಿಂಗ್ ಹಂಗಿಂಗ್ ಓಡ್ಬೇಕಷ್ಟೇ. ಎಲ್ಲ ತಂತಿ ಹಾಕಿದ್ದಾರೆ.
ಅಯ್ಯೋ, ತುಳಿದ್ರೆ ತುಳಿಲಿ ಅಂತ ಸಾಯ್ದತ್ಲಾಗೆ.
ಅವಾಗ ಆನೆ ತುಳಿತೈತ್ ನಮಗೆ ಅಂತ.
ಆನೆ ಅಲ್ಲ,
ಇಲ್ಲಿ ನೋಡಿ ಗಾಯ್ಸ್,
ಆನೆ ತುಳಿತತೆ ಇಡ್ತೀನ ಎಲ್ಲ ಗೊತ್ತಿಲ್ಲ.
ಇಲ್ಲ.
ಒಳ್ಳೆ ಕಮೆಂಟ್ ಹಾಕ್ರಿ.
ಏನಿಲ್ಲ, ಈಗಾರ ಲೈಕ್ಸ್ ಕೊಡಿ.
ಸಾಯೋ ಟೈಮಲ್ಲಾದ್ರೂ ಲೈಕ್ಸ್ ಕೊಡಿ ಅಂತ ಕೊಡ್ಲಿಲ್ಲ, ಸಾಯೋದಿಷ್ಟ ಅಲ್ಲ ಕೊಡ್ರಿ.
ಅಯ್ಯೋ ದೇವ್ರೆ.
ನೋಡಿ, ಸಣ್ಣ ಸಣ್ಣ ದನಗಳು ನೋಡಿ ಅಲ್ಲಿ, ಸಣ್ಣಕ್ಕಿದಾವ, ಸಣ್ಣವು.
ನಾಟಿ ಹಸು. ನಮ್ಮಲ್ಲಿ ಈ ತರ ಹೋರಿ ಗುಡ್ಡ ತರ.
ಮಳೆ ಬಂದಾಗ ಎಲ್ಲ ಫುಲ್ ಹಸಿರು ಇರುತ್ತೆ ಅಂತ.
ಹಾ, ಈಗ ಮರ ಉದ್ರತ್ತಲ್ಲ.
ಮಳೆ ಬಂದಾಗ ಎಲೆ ಉದುರುತ್ತವಲ್ಲ.
ಹ್ಞೂ, ಚೆನ್ನಾಯ್ತು ನೋಡ್ರಿ ಎಲ್ಲ.
ಆ
ಆ ಬೇಲಿ ಗಿಡ ಎಲ್ಲ ಸರ್.
ಬೇಲಿ.
ಬಂತಾ ಇನ್ನೇನು?
ಬೇಲಿ ಗಿಡ.
ಹೋ ಅಪ್ಪ, ಅಣ್ಣ ಹೋಗೇ ಬಿಡ್ತು. ನಾಗರಾಜ ಅಣ್ಣ ಅಲ್ಲಾಕ ನಂಗೆ ಗುರ್ತಿಡಿಯೋಕೆ ಆಗಿಲ್ಲ.
ಹಾ.
ನಾವು ಚಿಕ್ಕವರಿದ್ದಾಗ ಜನ ಹೆಂಗೆ ಮಾತಾಡ್ಸ್ತಾರೆ, ದೊಡ್ಡವರಾದ್ಮೇಲೆ ಅಲ್ಲ.
ನಮ್ ತೋಳಿಗೆ ಎಲ್ಲ ಸರದಿ ಇರುತ್ತೆ ಈಗ.
ನಮಗೆಲ್ಲ ಮಾತಾಡ್ತಾರೆ.
ನೀರ್ ಕುಡ್ದಂಗ ಒಂಥರ ಬಾಯ್.
ನಂಗೆ ಗೊತ್ತಾಗಿಲ್ಲ ಯಾರ ಬಣ್ಣ ಯಾರ ಬಣ್ಣ ಅಂತ.
ನೀರ್ ಸಾಕು.
ಆಮೇಲೆ ಜ್ಞಾಪಕ ಮಾಡ್ಕೊಂಡೆ ನಾಗರಾಜಣ್ಣ ಅಂತ.
ಬಸ್ ಅಲ್ಲೇ ಬಂದ್ವಾ?